ವಿದ್ಯಾರ್ಥಿ ಪರಿಷತ್ ಶಿರಸಿ ವಿಭಾಗದಿಂದ ಏನು ಮುಂಡಗೋಡು ಸರ್ಕಾರಿ ಪಾಲಿಟೆಕ್ ಕಾಲೇ ಪಾಲಿಟೆಕ್ನಿಕ್ ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಬಸ್ ನಿಲ್ಲಿಸುವ ಸಮಸ್ಯೆಯಿಂದಾಗಿ ಎಲ್ಲ ವಿದ್ಯಾರ್ಥಿಗಳು ಮನೆಗೆ ತಡವಾಗಿ ಹೋಗ್ತಾ ಇದ್ದಾರೆ ಹಾಗೂ ಕಾಲೇಜುಗಳಿಗೆ ಕ್ಲಾಸ್ ಕೂಡ ತಪ್ಪು ಹೋಗ್ತಾ ಇದೆ. ಲೋಕಲಲ್ಲಿ ಬಸ್ಸಿಂದು ಬಹಳ ಸಮಸ್ಯೆ ಆಗ್ತಾ ಇದ್ದು, ಈ ಬಸ್ಸಿನ ಸಮಸ್ಯೆಗೆ ಈ ಹಿಂದೆ ಕೂಡ ನಾವು ತಹಶೀಲ್ದಾರರಿಗೆ ಮನವಿಯನ್ನು ಕೊಟ್ಟಿದ್ವಿ. ಅಂತ ಸಂದರ್ಭದಲ್ಲೂ ಕೂಡ ಮನವಿ ಕೊಟ್ಟು ಹದಿನೈದು ದಿನಗಳು ಕಳೆದರೂ ಕೂಡ ಈ ಒಂದು ಬಸ್ಸಿನ ವ್ಯವಸ್ಥೆಯನ್ನ ಕಲ್ಪಿಸಲಿಕ್ಕೆ ಸರ್ಕಾರ ಹಾಗೂ ಈ ವ್ಯವಸ್ಥೆಯಿಂದ ಆಗ್ತಾ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು ಸಂಜೆ ಕಾಲೇಜ್ ಬಿಟ್ಟ ನಂತರ ಇಲ್ಲಿಂದ ಕನೆಕ್ಟೆಡ್ ಬಸ್ಗಳು ಅವ್ರ ಊರಿಗೆ ಇರ್ತದೆ. ಇಲ್ಲಿ ಬಸ್ ನಿಲ್ಲಿಸದೇ ಇರೋ ಕಾರಣದಿಂದಾಗಿ ಅಲ್ಲಿ ಹೋದ ನಂತರದಲ್ಲಿ ಅವ್ರ ಊರಿಗೆ ಹೋಗುವಂತ ಬಸ್ ಕನೆಕ್ಟೆಡ್ ಬಸ್ಗಳು ಅವ್ರಿಗೆ ಸಿಗದೆ ಹದಿನೈದು ಹದಿನಾರು ಕಿಲೋಮೀಟರ್ ಗಟ್ಟಲೆ ವಿದ್ಯಾರ್ಥಿಗಳು ನಡ್ಕೊಂಡು ಹೋಗುವಂತ ಒಂದು ಪ್ರಸಂಗ ಇಲ್ಲಿ ಉಂಟಾಗಿದೆ. ಈಗಾಗಲೇ ನಾವು ನೋಡಿದ್ದೇವೆ, ಕಂಟ್ರೋಲ್ ರೂಮಿಗೆ ಹೋಗಿ ವಿದ್ಯಾರ್ಥಿಗಳು ಕೇಳಿದ್ರೆ ಅದ್ರ ಬಗ್ಗೆ ಉಡಾಪೆಯ ಮಾತು. ವಿದ್ಯಾರ್ಥಿಗಳು ಇಲ್ಲಿಂದ ಲಾರಿಗಳಲ್ಲಿ ಹತ್ಕೊಂಡು ಹೋಗುವಂತ ಸಮಸ್ಯೆ ಆಗಿದೆ. ವಿಡಿಯೋ ಇದೆ ನಮ್ಮ ಹತ್ರ. ಲಾರಿಯನ್ನು ಹತ್ಕೊಂಡು ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗುವಂತ ಪ್ರಸಂಗ ಇಲ್ಲಿ ಉದ್ಭವ ಆಗ್ತಾ ಇದೆ. ಎಲ್ಲೋ ಒಂದು ಸಮ್ಮೇಳನಗಳು ನಡೆದ್ರೆ ನಾನು ಇಪ್ಪತ್ತು ಬಸ್ ಕೊಡ್ತಾ ಇದ್ದೀನಿ ಸಮ್ಮೇಳನಕ್ಕೆ, ಎಪ್ಪತ್ತೈದು ಬಸ್ನ ವ್ಯವಸ್ಥೆ ಮಾಡ್ತೀನಿ ಅನ್ನೋ ರಾಜಕಾರಣಿಗಳು ಇಲ್ಲಿ ವಿದ್ಯಾರ್ಥಿಗಳ ಸಮಸ್ಯೆ ಅಂದ ಕೂಡಲೇ ಅದನ್ನ ಯಾಕೆ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿನ ಶಾಸಕರು ಬಂತು ಇಲ್ಲಿನ ವ್ಯವಸ್ಥೆಯನ್ನು ನೋಡ್ಕೊಳ್ಳೋರು ವಿಶೇಷವಾಗಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನ ಒಂದು ಬಸ್ನ ವ್ಯವಸ್ಥೆಯನ್ನ ಸರಿಪಡಿಸಬೇಕು. ವಿದ್ಯಾರ್ಥಿಗಳು ರೋಡಲ್ಲಿ ನಿಂತು ಕಾಯ್ತಾ ಇದ್ದಾರೆ. ಇಲ್ಲಿ ಬ್ಯಾರಿಕೇಡ್ ಅನ್ನು ಕೂಡ ಅಳವಡಿಸಿದಾಗಲೇ ನಾವು ಇಲ್ಲಿ ನೋಡ್ತಾ ಇದ್ದೇವೆ. ನಾನು ಒಂದು ಅರ್ಧ ತಾಸಿಂದ ಅಬ್ಸರ್ವ್ ಮಾಡಿದ್ದೇನೆ, ಎರಡೂ ಕರ್ವಿಂಗ್ ಜಾಗ ಆದ್ರೂ ಕೂಡ ಇಲ್ಲಿ ಒಂದು ಬ್ಯಾರಿಕೇಡ್ ಅನ್ನು ಹಾಕ್ತಾ ಇಲ್ಲ. ವಿದ್ಯಾರ್ಥಿಗಳು ದಾಟುವಂತ ಒಂದು ಸಂದರ್ಭದಲ್ಲಿ ವಾಹನಗಳು ಅತಿ ಜೋರಾಗಿ ಬಂದು ನಾಳೆ ಏನಾದ್ರು ದುರ್ಘಟನೆ ನಡೆದ್ರೆ ಅದಕ್ಕೆ ಜವಾಬ್ದಾರಿ ಯಾರು? ಈ ವ್ಯವಸ್ಥೆಗೆ ಎಷ್ಟೇ ಮನವಿ ಮಾಡಿದ್ರು ಕೂಡ ಅವರು ಇದನ್ನ ನೆಗ್ಲೆಕ್ಟ್ ಆಗಿ ತಗೊಂತಾ ಇದ್ದಾರೆ, ಯಾವುದೇ ರೀತಿ ಸ್ಪಂದನೆ ಮಾಡ್ತಾ ಇಲ್ಲ. ತಹಶೀಲ್ದಾರರಿಂದ ಬಂದು ಎಲ್ಲರಿಗೂ ಒಂದು ಮನವಿ ಮಾಡಿದ್ದಾರೆ ವಿದ್ಯಾರ್ಥಿಗಳು. ಈಗಾಗಲೇ ತಹಶೀಲ್ದಾರರಿಗೆ ಮನವಿ ಮಾಡಿರುವಂತಹ ಒಂದು ಮನವಿ ಪತ್ರ ಕೂಡ ನಮ್ಮ ಹತ್ರ ಇದೆ, ಅದಕ್ಕೂ ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ. ಅಂದ್ರೆ ವ್ಯವಸ್ಥೆ ಎಲ್ಲಿಯ ಮಟ್ಟಿಗೆ ಇಳಿದಿದೆ. ಇವತ್ತು ಕೇವಲ ವಿದ್ಯಾರ್ಥಿಗಳು ಬಸ್ ಸಮಸ್ಯೆಯನ್ನು ಹಿಡ್ಕೊಂಡಿದ್ದಾರೆ. ಬಸ್ ಹತ್ತಿದ ತಕ್ಷಣ ಕಂಡಕ್ಟರ್ ಡ್ರೈವರ್ಗಳು ಅವರ ಅವಮಾನ ಮಾಡ್ತಾರೆ. ಲೋಕಲ್ ಬಸ್ ಹತ್ತಿದ್ರೆ ನೀವು ಆ ಬಸ್ಸಿಗೆ ಹೋಗಿ, ಆ ಎಲ್ಲೋ ಒಂದು ದೂರ ಹೋಗೋ ಬಸ್ಸಿಗೆ ಹತ್ತಿದ್ರೆ ನೀವು ಲೋಕಲ್ ಬಸ್ಸಿಗೆ ಹತ್ತಿ ಅಂತೇಳಿ ಜೋತಾಡ್ಕೊಂಡು ಬರುವಂತ ಒಂದು ವ್ಯವಸ್ಥೆ ಇದೆ. ಯಾರು ಇಲ್ಲಿ ಉಚಿತವಾಗಿ ವಿದ್ಯಾರ್ಥಿಗಳು ತಿರುಗಾಡ್ತಾ ಇಲ್ಲ. ಎಲ್ಲರೂ ಒಂದು ಪಾಸಿಗೆ ಹಣ ನೀಡೆ ಅದ್ರ ಮುಖಾಂತರ ಓಡಾಡ್ತಾ ಇದ್ದಾರೆ. ಡಿಪೋ ಹೋಗಿ ಕೇಳಿದ್ರೆ ಕಂಟ್ರೋಲರ್ ನಾನೇನ್ ಮಾಡ್ಲಿ, ಇಲ್ಲಿಂದ ಯಲ್ಲಾಪುರ ಡಿಪೋಗೆ ಹೋಗಿ ನೀವು ಕೇಳಿ ಅನ್ನೋ ಒಂದು ಉಡಾಪೆ ಮಾತನಾಡ್ತಾ ಇದ್ದಾರೆ. ಅಂತ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ಕಾಲೇಜಿಗೆ ಬರೋದಾದ್ರೆ ಹೇಗೆ? ಅಟೆಂಡೆನ್ಸ್ ಶಾರ್ಟೇಜ್ ಆಗಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಹಾಲ್ ಟಿಕೆಟ್ ಕೊಡ್ಬೇಕಾದ್ರೆ ತೊಂದರೆ ಆಗ್ತಾ ಇದೆ, ಕ್ಲಾಸ್ಗಳು ತಪ್ಪೋಗ್ತಾ ಇದಾವೆ. ಈಗ ತಾವು ನೋಡ್ತಾ ಇದ್ದೀರಿ, ಇಲ್ಲಿ ಲಾರಿಯನ್ನ ವಿದ್ಯಾರ್ಥಿಗಳು ಹತ್ತೋದಂತ ಪ್ರಸಂಗ ವಿಡಿಯೋ ನಮ್ಮ ಹತ್ರ ಇದೆ. ಇವತ್ತು ಬಸ್ ನಿಲ್ಲಿಸ್ತಾ ಇಲ್ಲ ನೋಡಿ, ಈ ರೀತಿ ವ್ಯವಸ್ಥೆ ಇದೆ. ಇದನ್ನ ಹೇಳಿದ್ರೆ ಸಂಸ್ಥೆಯವ್ರು ನಾವು ಮಾಡ್ತಾ ಇದ್ದೇವೆ, ಏನ್ ಮಾಡ್ತಾ ಇದಾರೋ ಗೊತ್ತಿಲ್ಲ. ನಮಗೆ ಇವತ್ತು ಗೊತ್ತಾಗಿದೆ. ಹತ್ತು ಹನ್ನೆರಡು ಬಾರಿ ಇಲ್ಲಿ ನೋಡಿ, ಇಲ್ಲಿ ಬಸ್ಸಿಂದು ನಾವು ನೋಡ್ತೇವೆ ಲಾರಿ ಹತ್ತೋದಂತ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಲಾರಿ ಹತ್ತೋದಂತಹ ಒಂದು ಪ್ರಸಂಗಗಳು ಇಲ್ಲಿ ನಡೀತಾ ಇದೆ. ವ್ಯವಸ್ಥೆ ಎಲ್ಲಿ ಹೋಗಿದೆ ಇವತ್ತಿನ ದಿನಕ್ಕೆ? ನಾವು ಹೋರಾಟಕ್ಕೆ ಬರ್ಬೇಕಂದ್ರೆ ಈ ವ್ಯವಸ್ಥೆ ಸರಿಯಾಗಿದ್ರೆ ಇವತ್ತು ಹೋರಾಟ ಮಾಡೋ ಪ್ರಸಂಗನೇ ಆಗ್ತಾ ಇರಲಿಲ್ಲ. ಈಗ ಹೋರಾಟ ಮಾಡ್ಲಿಕ್ಕೆ ಬಂದಾಗ ಎಲ್ಲರೂ ಬಂದು ನಾವು ಅದನ್ನ ಮಾಡ್ತೀವಿ ಇದನ್ನ ಮಾಡ್ತೀವಿ ಅಂತ ಹೇಳ್ತಾರೆ, ಬಿಟ್ರೆ ಯಾವುದೇ ಒಂದು ರೀತಿ ನಮಗೆ ಇಲ್ಲಿ ಸೌಲಭ್ಯಗಳನ್ನು ಒದಗಿಸ್ಕೊಡ್ಲಿಕ್ಕೆ ಯಾರ ಹತ್ರನೇ ಆಗಿಲ್ಲ. ನಮ್ಮ ಪ್ರಮುಖರಾದಂಥ ಲಿಂಗಪ್ಪ ಎಸ್ ಹಾಗೆ ಇವರೆಲ್ಲ ಇವತ್ತು ನಾವು ದರ್ಶನ್ ಹೋರಾ ಜಿಲ್ಲಾ ಹೋರಾಟ ಪ್ರಮುಖರು ಇವತ್ತಿದ್ದೇವೆ. ಇವರೆಲ್ಲರೂ ಸೇರ್ಕೊಂಡು ನಿಗದಿ ಮಾಡಿದ್ವಿ, ಇದು ಸಮಸ್ಯೆ ಮುಗಿಯೋದಲ್ಲ, ಯಾರಿಗೆ ಮನವಿ ಮಾಡಿದ್ರು ಕೂಡ ಆ ಮನವಿಯನ್ನು ಅವ್ರು ತಗೊಂಡು ನಮ್ಗೆ ಪರಿಹಾರ ಕೊಡ್ತಾ ಇಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ಹೆದ್ದಾರಿ ತಡೆ ಮಾಡ್ಬೇಕಂತ ಇದ್ವಿ. ಅದಕ್ಕೆ ಪೊಲೀಸರು ಬಂದು ನಾವು ಡಿಪೋದವ್ರಿಗೆ ಮಾತಾಡ್ತೀವಿ ಅನ್ನೋ ಕಾರಣಕ್ಕೆ ಅವ್ರಿಗೆ ಒಂದು ಗೌರವವನ್ನು ನೀಡಿ ನಾವಿವತ್ತಿಲ್ಲಿ ನಿಂತಿದ್ದೇವೆ. ತಹಶೀಲ್ದಾರ್ ಇಲ್ಲಿ ಬಂದು ನಮಗೆ ಒಂದು ಕನ್ಫರ್ಮೇಶನ್ ಕೊಡಬೇಕು, ಯಾಕಂದ್ರೆ ನಾವು ತಹಶೀಲ್ದಾರ್ರಿಗೆ ಮನವಿಯನ್ನು ಕೊಟ್ಟಿದ್ವಿ. ಆ ಕಾರಣದಿಂದ ತಹಶೀಲ್ದಾರ್ ಜಾಗಕ್ಕೆ ಬಂದು ಅವರು ರೈಟಿಂಗ್ ಅಲ್ಲಿ ಕೊಡೋವರೆಗೂ ನಾವು ಇಲ್ಲಿಂದ ಹೇಳುವುದಿಲ್ಲ. ಈ ಇನ್ನೊಂದು ಅರ್ಧ ತಾಸು ಕಾಯ್ತೀವಿ, ಅರ್ಧ ತಾಸಿಗಿಂತ ಹೆಚ್ಚಿಂದಾದ್ರೆ ನಾವು ಹೆದ್ದಾರಿ ತಡೆಯನ್ನು ನಾವು ಮಾಡ್ತೀವಿ. ಮುಂದಾದ ಪ್ರಕರಣಕ್ಕೆ ನಾವು ಜವಾಬ್ದಾರಿ ಇದ್ದೀವಿ. ಸರ್ಕಾರದ ವ್ಯವಸ್ಥೆನೇ ಸತ್ತು ಮಲಗಿರುವಾಗ ವಿದ್ಯಾರ್ಥಿಗಳಾದ್ರೆ ಏನ್ ಮಾಡ್ತಾರೆ ಅನ್ನೋದು ಇಲ್ಲಿನ ಪ್ರಶ್ನೆ ಆಗಿದೆ.
Audio Jungle.